ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ನಮಃ ಸೂರ್ಯ ಚಂದ್ರ ಮಂಗಳ ಬುಧ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ನಮಸ್ತೆ. ಆಸ್ಟ್ರೋ ಆಚಾರ್ಯ ಗುರೂಜಿ ವಾಹಿನಿಗೆ ತಮಗೆಲ್ಲರಿಗೂ ಆದರದ ಸ್ವಾಗತ. ಈ ವಾಹಿನಿ ನಿರಂತರ ವೀಕ್ಷಿಸಿ, ಪ್ರೋತ್ಸಾಹಿಸಿ, ಸಬ್ಸ್ಕ್ರೈಬ್ ಮಾಡುವಂಥ ತಮಗೆಲ್ಲರಿಗೂ ಅನಂತ ಅನಂತ ಧನ್ಯವಾದಗಳನ್ನು ಸಲ್ಲಿಸುತ್ತಾ ಮಾರ್ಚ್ ತಿಂಗಳ ಮಕರ ರಾಶಿಯ ಭವಿಷ್ಯದ ಕಾರ್ಯಕ್ರಮಕ್ಕೆ ಸ್ವಾಗತ. ಮಕರ ರಾಶಿಗೆ ಮಾರ್ಚ್ ತಿಂಗಳು ಅನೇಕ ರೀತಿಯ ಅದ್ಭುತವಾದ ಶುಭ ಸಂದೇಶಗಳನ್ನು ಹೊತ್ತು ತರುವಂಥ ತಿಂಗಳಾಗಿರುತ್ತೆ. ದೀರ್ಘಕಾಲದಿಂದ ನೀವು ಬಿಡುಗಡೆಗಾಗಿ ಕಾಯ್ತಾ ಇದ್ದ ಸಾಡೆ ಸಾತಿಯ ಬಿಡುಗಡೆಯು ಈ ತಿಂಗಳ ಕೊನೆ ಭಾಗದಲ್ಲಿ ಆಗಲಿದೆ. ಅದೇ ರೀತಿ ಅಪರೂಪದಲ್ಲಿ ಅಪರೂಪಕ್ಕೆ ಸಿಗುವಂಥ ಒಂದು ಅವಕಾಶ ರವಿಯ ಅನುಗ್ರಹ ನಿಮಗೆ ಈ ತಿಂಗಳ 14ರಿಂದ ಬರುವಂಥದ್ದಿದೆ. ಅದೇ ರೀತಿ ಅಪರೂಪದಲ್ಲಿ ವರ್ಷದಲ್ಲಿ ಕೇವಲ 3 ಬಾರಿ ಅಷ್ಟೇ ಅನುಗ್ರಹ ಸಿಗುವಂಥ ಒಂದು ಮಂಗಳ ಕುಜನ ಅನುಗ್ರಹ ಸಹ ನಿಮಗೆ ಈ ತಿಂಗಳಲ್ಲಿ ಸಿಗ್ತಾ ಇದೆ. ಹಾಗಾಗಿ ಈ ತಿಂಗಳು ನಿಮ್ಮ ಒಂದು ಜೀವನದಲ್ಲೇ ಒಂದು ವಿಶಿಷ್ಟವಾದ ಕೆಲವು ಪರಿಣಾಮಗಳನ್ನು ಎದುರು ನೋಡುವಂತಹ ಒಂದು ತಿಂಗಳಾಗಿರುತ್ತೆ. ದೀರ್ಘಕಾಲದ ನೀವು ಏನೇನೋ ನಿಮ್ಮ ಕೋರಿಕೆಗಳು, ಬೇಡಿಕೆಗಳು, ಕನಸುಗಳು ಎಲ್ಲ ಬಹಳಷ್ಟು ದೀರ್ಘಕಾಲದಿಂದ ಅಂದರೆ 6-7 ವರ್ಷಗಳಿಂದ ತಡೆ ಹಿಡಿಯಲ್ಪಟ್ಟಂತಹ ಕೆಲವು ವಿಚಾರಗಳು ಈಗ ಈ ಮಾರ್ಚ್ ತಿಂಗಳಲ್ಲಿ ಆ ಭಾಗ್ಯದ ಬಾಗಿಲು ತೆರೆಯುವಂಥ ಒಂದು ಅವಕಾಶ ಬರಲಿದೆ. ಹಾಗಾಗಿ ಆ ಒಂದು ರವಿಯ ಚಲನೆ ಅಥವಾ ರವಿ ಪುತ್ರನ ಚಲನೆ, ಮಂಗಳನ ಚಲನೆ ಇವೆಲ್ಲವೂ ಯಾವಾಗಲೂ ನಮ್ಮ ಈ ಸಾಡೆ ಸಾತಿಯ ಪರಿಣಾಮಗಳು ಮುಗಿಯುವ ಹಂತಕ್ಕೆ ಒಂದೊಂದೇ ಶುಭಗ್ರಹಗಳು ಅಲ್ಲಿ ನಿಮಗೆ ಹೆಚ್ಚಿನ ಉತ್ತಮ ಪರಿಣಾಮವನ್ನು ಕೊಡುವಂತಹ ಒಂದು ಸನ್ನಿವೇಶಗಳು ಈ ಜ್ಯೋತಿಷ್ಯದ ಇದರಲ್ಲಿ ಉಲ್ಲೇಖವಾಗಿವೆ. ಹಾಗಾಗಿ ಅಲ್ಲಿ ಆರಂಭದಲ್ಲಿ ನಿಮಗೆ ರವಿಯಿಂದ ಆಗುವಂತಹ ಉತ್ತಮ ಪರಿಣಾಮ ಅಂದರೆ ಗ್ರಹರಾಜ ಆತ್ಮಸ್ವರೂಪವಾದ ಸೂರ್ಯನು, ಆತ್ಮಸ್ವರೂಪವಾದ ಸೂರ್ಯನೇ ಅಲ್ಲಿ ನಿಮಗೆ ಸಾಕ್ಷಾತ್ತಾಗಿ 14ರಿಂದ ಮೀನರಾಶಿಗೆ ಬರ್ತಿದ್ದರೆ ನಿಮಗೆ ವಿಶೇಷವಾಗಿ ತೃತೀಯದ ಉತ್ತಮ ಫಲವನ್ನು ಅಲ್ಲಿ ಸೂರ್ಯನಿಂದ ಆರಂಭ ಆಗುತ್ತೆ. ಅದೇ ರೀತಿ ಗುರುಬಲ ನಿಮಗೆ ಈಗಾಗಲೇ ಇದೆ. ಗುರುಬಲ ನಿಮಗೆ ಮೇ 15ರವರೆಗೆ ಇರುವಂತಹ ಗುರುಬಲದ ರಕ್ಷಣೆ ಇದೆ. ಅಪರೂಪದಲ್ಲಿ ಕೊಡುವಂತಹ ಮಂಗಳನು ಸಹ ನಿಮಗೆ ಅಲ್ಲಿ ಎಲ್ಲ ವಿಚಾರಗಳಿಗೂ ಆತನು ಪೂರಕವಾಗಿರ್ತಾನೆ. ಹಾಗಾಗಿ ಮಕರ ರಾಶಿಯವರು ಈ ಮಾರ್ಚ್ ತಿಂಗಳಲ್ಲಿ ಅನೇಕ ನಿರೀಕ್ಷೆಗಳನ್ನು ಇಟ್ಟುಕೊಂಡಿದ್ದು ಅದು ನಿಜವಾಗತ್ತೆ. ಏನೇನು ಪ್ರಯತ್ನಗಳು ಪಟ್ಟರೆ ಆ ಪ್ರಯತ್ನಗಳು ಸಫಲತೆ ಆಗುವಂಥದ್ದು. ಉದ್ಯೋಗ ವಿಚಾರದಲ್ಲಿ ಇರ್ಬೋದು, ಉದ್ಯೋಗ ಹುಡುಕುವವರಿಗೆ ಉತ್ತಮ ಉದ್ಯೋಗ ಸಿಗುವುದಾಗಲಿ, ಅಥವಾ ಈಗಾಗಲೇ ಇದ್ದಂಥ ಉದ್ಯೋಗದಲ್ಲಿ ಏನಾದರೂ ಬದಲಾವಣೆಯನ್ನು ಪಡಿಸುವ ಉತ್ತಮವಾದ ಬದಲಾವಣೆ ಬ್ರೇಕ್ಗಳನ್ನು ಪಡೆಯುವಂಥವರಿಗೆ ಅನೇಕ ರೀತಿಯ ಬದಲಾವಣೆ ಪರ್ವಗಳು ಸಿಗ್ಬೋದು. ಅಥವಾ ಹಿಂದೆ ನೀವು ಯಾವುದೇ ಇಂಟರ್ವ್ಯೂಗಳಿಗೆ, ಸಂದರ್ಶನಗಳಿಗೆ ಎಲ್ಲ ಅಪಿಯರ್ ಆಗಿದ್ದರೆ ಅಥವಾ ಅರ್ಜಿಗಳನ್ನು, ಅಪ್ಲಿಕೇಶನ್ಗಳನ್ನು ಫಾರ್ವರ್ಡ್ ಮಾಡ್ತೀರ, ಅದರ ಒಂದು ಕಾಲ್ ಫಾರ್ ಲೆಟರ್ಗಳು, ಸಿಲೆಕ್ಷನ್ ಲೆಟರ್ಗಳು ಇವೆಲ್ಲ ಈಗ ಬರುವಂತಹ ಸಾಧ್ಯತೆ ಇರುವಂಥದ್ದು. ಇನ್ನು ಯಾವುದೇ ರೀತಿಯ ವಿದ್ಯಾರ್ಥಿಗಳು, ವಿದ್ಯಾಭ್ಯಾಸ ಮಾಡೋರು, ಯುವಕರು, ಸಾಧಕರು ಇದ್ದರೆ ಅವರವರ ಒಂದು ಸಾಧನೆಗೆ, ಪ್ರತಿಭೆಗೆ ಸೂಕ್ತವಾದ ಪ್ರತಿಫಲ ಅಂದರೆ ಸೂಕ್ತವಾದ ಸೀಟ್ ಸಿಗೋದಾಗಲಿ, ಅಥವಾ ರ್ಯಾಂಕಿಂಗ್ಗಳು ಬರೋದಾಗಲಿ, ಅಥವಾ ನಿಮಗೆ ಯಾವುದಾದ್ರು ಸ್ಕಾಲರ್ಶಿಪ್ಪು, ಫೆಲೋಶಿಪ್ಗಳು ಸಿಗೋದಾಗಲಿ, ಅದು ಯಾವುದೇ ರೀತಿಯ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ನಿಮಗೆ ಆಯ್ಕೆ ಆಗುವಂಥದ್ದು ಮುಂತಾದ ಗುಣಮಟ್ಟದ ಒಂದು ಫಲಿತಾಂಶಗಳು ಎಲ್ಲ ಒಂದು ವಿದ್ಯಾರ್ಥಿ ಒಂದವರಿಗೆ ಈ ತಿಂಗಳಲ್ಲಿ ಬರುವಂಥದ್ದಿರುತ್ತೆ.
ಹಾಗೆಯೇ ಯಾವುದೇ ವ್ಯಾಪಾರ, ಉದ್ಯಮ, ಸ್ವಂತ ಉದ್ಯಮ, ಇತರ ಕೈಗಾರಿಕೆ, ಕೃಷಿ ಚಟುವಟಿಕೆ ಅಥವಾ ತೋಟಗಾರಿಕೆ, ಹೈನುಗಾರಿಕೆ ಇತ್ಯಾದಿ ಯಾವುದೇ ಒಂದು ಉದ್ಯಮದಲ್ಲಿ ವೃತ್ತಿಯಲ್ಲಿ ಇರುವವರಿಗೆ ಸಹ ಅವರವರ ಒಂದು ವೃತ್ತಿ ಉದ್ಯಮದಲ್ಲಿ ದೀರ್ಘವಾದ ಪ್ರಗತಿ ಬರುವಂಥದ್ದು. ಬಹಳ ಕಾಲದಿಂದ ಆಗದೇ ಇದ್ದಂಥ ಹಲವಾರು ನಿಮ್ಮ ಕ್ಲಿಷ್ಟಕರವಾದ ಸಮಸ್ಯೆಗಳು ಈಗ ನಿವಾರಣೆ ಆಗುವಂಥದ್ದು. ಸರ್ಕಾರದ ಕೆಲಸ, ಕೋರ್ಟು ಕಚೇರಿ ಕೆಲಸ, ಅದಿನ್ನೇದರೂ ಯಾವುದೇ ರೀತಿ ದಾಖಲೆ ಪತ್ರಗಳ ವಿಚಾರ ಅವೆಲ್ಲವೂ ಈಗ ನಿಮಗೆ ಸಲೀಸಾಗಿ ನಿಮಗೆ ಕೈವಶ ಆಗಲಿದೆ. ಭೂಮಿ ಮನೆ ಕೊಳ್ಳೋ ವಿಚಾರಕ್ಕೂ ಸಹ ಈಗ ಒಂದು ಉತ್ತಮವಾದ ಫಲಿತಾಂಶ ಬರ್ಬೋದು. ಇನ್ನು ಶುಭ ಕಾರ್ಯಗಳನ್ನು ನಡೆಸುವಂಥ ಒಂದು ಅವಕಾಶಗಳು ಅಂದರೆ ಮದುವೆ ಮುಂಜಿಗಳು, ಅದು ಯಾರಿಗೆ ಒಂದು ವಿವಾಹದ ಕಾರಣ ಫಿಕ್ಸ್ ಆಗಿರಲ್ಲ ಅವರಿಗೆ ವಿವಾಹ ಫಿಕ್ಸ್ ಆಗುವಂಥದ್ದಾಗಲಿ, ಅಥವಾ ಹಿಂದೆ ಯಾವುದೇ ಕಾರಣಗಳಿಂದ ಮುಂದೂಡಲ್ಪಟ್ಟಂಥ ಶುಭ ಕಾರ್ಯಗಳು ಈಗ ಸಲೀಸಾಗಿ ನಡೆಯುವಂಥದ್ದು. ಈ ರೀತಿ ಅನೇಕ ರೀತಿಯ ಉತ್ತಮ ಫಲಿತಾಂಶಗಳನ್ನು ಮಕರ ರಾಶಿಯವರು ಈ ಮಾರ್ಚ್ ತಿಂಗಳಲ್ಲಿ ನಿರೀಕ್ಷೆ ಮಾಡ್ಬೋದು. ಇನ್ನು ಈ ಏನಾದರೂ ಈ ಕೌಟುಂಬಿಕ ವಿವಾದಗಳು ಭೂಮಿಗೆ ಸಂಬಂಧಪಟ್ಟು, ಆಸ್ತಿಗೆ ಸಂಬಂಧಪಟ್ಟು, ಅಥವಾ ಏನಾದರೂ ನಿಮಗೆ ಭೂಮಿಯ ವಿಭಾಗ ಪಾಲುಗಳನ್ನು ಪಡೆಯುವಂಥ ವಿಚಾರ ಇರ್ಬೋದು, ಕೌಟುಂಬಿಕವಾದ ಪಿತ್ರಾರ್ಜಿತವಾದ ಆಸ್ತಿ ವಿವಾದಗಳು ಅವೆಲ್ಲವೂ ಈ ತಿಂಗಳಲ್ಲಿ ಅವೆಲ್ಲವೂ ಬಗೆಹರಿಯುವ ಹಂತಕ್ಕೆ ಬರುವಂಥದ್ದು. ನಿಮ್ಮ ಸಿಗಬೇಕಾದ ಆಸ್ತಿನೋ ಸ್ವತ್ತು ಹಣನೋ ನಿಮಗೆ ನಿಮ್ಮ ಪಾಲಿಗೆ ಸಿಗುವಂಥದ್ದು. ಅದೇ ರೀತಿ ಈ ದಾಂಪತ್ಯದಲ್ಲಿ ಸಹ ಹಾಗೆ ಉತ್ತಮವಾದ ಬಾಂಧವ್ಯ ಮೂಡುತ್ತೆ. ಅಲ್ಲಿ ವಿಶೇಷವಾದ ಗ್ರಹಗಳ ಒಂದು ಶುಭ ಆಶೀರ್ವಾದಗಳು ನಿಮಗೆ ದಾಂಪತ್ಯದಲ್ಲಿ ಒಮ್ಮತವನ್ನು, ದಂಪತಿಗಳ ಮಧ್ಯೆ ಉತ್ತಮವಾದ ಸಾಮರಸ್ಯವನ್ನು, ತಂದೆ ಮಕ್ಕಳ ಬಾಂಧವ್ಯ, ಗಂಡ ಹೆಂಡತಿಯರ ಬಾಂಧವ್ಯ ಇವೆಲ್ಲವೂ ಅನುಕೂಲಕರವಾಗಿ ನಿಮಗೆ ಪರಿಣಾಮ ಆಗುತ್ತೆ. ಹಾಗೆಯೇ ನೀವು ಯಾವುದೇ ರೀತಿಯ ಇತರ ಒಂದು ಯಾವುದೇ ರೀತಿಯ ಹೂಡಿಕೆ ಮಾಡಲಿಕ್ಕೆ, ಹಣಕಾಸಿನ ಯಾವುದಾದ್ರೂ ಹಿಂದೆ ಮಾಡಿದ ಸಾಲವನ್ನು ತೀರಿಸಲಿಕ್ಕೆ, ಅದು ಹಣಕಾಸಿಗೆ ಸಂಬಂಧಪಟ್ಟ ಸಮಸ್ಯೆಗಳನ್ನು ಪರಿಹಾರ ಮಾಡಿಕೊಳ್ಳಿಕ್ಕೆ ಈಗ ಅವಕಾಶಗಳು ಒದಗಿ ಬರ್ತವೆ ಮಕರ ರಾಶಿಯವರಿಗೆ. ಹಾಗಾಗಿ ನೀವು ಯಾವುದೇ ಹುದ್ದೆಯಲ್ಲಿರಲಿ, ಯಾವುದೇ ವೃತ್ತಿಯಲ್ಲಿರಲಿ, ಯಾವುದೇ ಒಂದು ವ್ಯಾಪಾರ ವೃತ್ತಿ ಉದ್ಯಮ ಮಾಡ್ತಾ ಇರಲಿ, ಅಲ್ಲಿ ನಿಮಗೆ ನಿಮ್ಮ ಒಂದು ಉದ್ಯಮವನ್ನು, ವ್ಯಾಪಾರವನ್ನು, ವೃತ್ತಿಯನ್ನು ಒಂದು ದೃಢಪಡಿಸಲಿಕ್ಕೆ ಅಥವಾ ಅದನ್ನು ಚೆನ್ನಾಗಿ ಬಲಗೊಳಿಸಲಿಕ್ಕೆ ಅವಕಾಶಗಳು ಬರಲಿವೆ. ಹಿಂದೆ ನಿಮಗೆ ಯಾವುದು ಸಹಾಯಗಳು ಸಿಕ್ಕಿಲ್ಲ, ಅವರ ಸಹಾಯಗಳು ಈಗ ಸಲೀಸಾಗಿ ಸಿಗುತ್ತೆ. ಹಿಂದೆ ಎಷ್ಟು ಪ್ರಯತ್ನ ಪಟ್ಟರು ನಿಮಗೆ ಅವಕಾಶಗಳು ನಿಮ್ಮಿಂದ ದೂರ ಹೋಗಿದ್ದವು, ಆದರೆ ಈಗ ಒಂದೊಂದೇ ಅವಕಾಶಗಳು ನಿಮಗೆ ಹತ್ತಿರ ನಿಮ್ಮನ್ನು ಹುಡುಕಿಕೊಂಡು ಬರುವಂಥದ್ದೆಲ್ಲ ಇರುತ್ತೆ. ಹಾಗಾಗಿ ಅನೇಕ ರೀತಿಯ ಉತ್ತಮ ಪ್ರಭಾವಗಳನ್ನು ಈ ಮಕರ ರಾಶಿಯವರು ನಿರೀಕ್ಷೆ ಮಾಡ್ಬೋದಾಗಿದೆ. ಇವೆಲ್ಲವೂ ಸಂಕ್ಷಿಪ್ತವಾಗಿ ಮಾರ್ಚ್ ತಿಂಗಳಲ್ಲಿ ನಿಮಗೆ ಏನೇನು ಅವಕಾಶಗಳು ಬರೋದು, ಅಲ್ಲಿ ವಿಶೇಷವಾಗಿ ಇದರಲ್ಲಿ ಬರುವಂಥ ರವಿ ಅನುಗ್ರಹ, ಮಂಗಳನ ಅನುಗ್ರಹ, ಈ ಅಪರೂಪಕ್ಕೆ ಸಿಗುವಂಥ ಒಂದು ಗುರುವಿನ ಬೆಂಬಲ, ಅದೇ ರೀತಿ ಆ ಒಂದು ರಾಹು ಸಹ ನಿಮಗೆ ಪೂರಕವಾಗಿರುವಂಥದ್ದು, ಇವೆಲ್ಲವೂ ನಿಮಗೆ ಅನೇಕ ರೀತಿಯ ಶುಭ ಫಲಗಳಿಗೆ ಸಾಕ್ಷಿಯಾಗುವಂಥ ತಿಂಗಳಾಗಿರುತ್ತೆ. ಇನ್ನು ಈ ಎಲ್ಲ ವಿಚಾರವು ಈ ದೀರ್ಘಚಾರಿ ಗ್ರಹಗಳ ವಿಚಾರ ಗಮನಿಸಾಯಿತು. ಇನ್ನು ಅಲ್ಲಿ ಚಂದ್ರನ ಚಲನೆ ಸಹ ನಿಮಗೆ ಈ ತಿಂಗಳಲ್ಲಿ ಅನೇಕ ರೀತಿಯ ಉತ್ತಮ ಫಲವನ್ನು ಕೊಡುವಂತಹ ಸ್ಥಾನದಲ್ಲಿರ್ತಾನೆ ಚಂದ್ರನು. 16 ದಿನಾಂಕಗಳಲ್ಲಿ ಚಂದ್ರನ ಅನುಗ್ರಹ ಸಿಗುತ್ತೆ. ಆ ಚಂದ್ರನ ಅನುಗ್ರಹದಿಂದ ನಿಮಗೆ ಆರೋಗ್ಯ ಸುಧಾರಣೆ, ಮನಸ್ಸಿಗೆ ನೆಮ್ಮದಿ ಸಿಗುವಂಥದ್ದು, ಜೊತೆಗೆ ಬಂಧು ಮಿತ್ರರ ಬಾಂಧವ್ಯಕ್ಕೆ ಅದೇ ರೀತಿ ಅನೇಕ ರೀತಿಯ ಶುಭ ಲಾಭಗಳು ಆಗುವಂಥದ್ದು ಅವಕಾಶಗಳು ಸಹ ಚಂದ್ರನು ನಿಮಗೆ ಸಹಾಯಕ್ಕೆ ಬರಲಿದ್ದಾನೆ. ಹಾಗಾಗಿ 4ಕ್ಕಿಂತ ಹೆಚ್ಚು ಗ್ರಹ ಅಂದರೆ 5 ಗ್ರಹಗಳು ನಿಮಗೆ ವಿಶೇಷವಾಗಿ ಉತ್ತಮ ಫಲವನ್ನು ಕೊಡುವಂಥ ಸ್ಥಿತಿಯಲ್ಲಿರ್ತವೆ. ಯಾರಿಗೆ ಈ 4 ಅಥವಾ ಹೆಚ್ಚು ಗ್ರಹಗಳು ಉತ್ತಮ ಫಲವನ್ನು ಕೊಡುವಂಥ ಸ್ಥಿತಿಯಲ್ಲಿರ್ತವೋ ಅದು ಒಂಥರವನ್ನು ಅದೃಷ್ಟಶಾಲಿಗಳು ಅಂತ ಹೇಳ್ಬೋದು. ಹಾಗಾಗಿ ಅಂತಹ ಅದೃಷ್ಟಶಾಲಿ ಮಾರ್ಚ್ ತಿಂಗಳಲ್ಲಿ ಅದೃಷ್ಟಶಾಲಿಗಳ ರಾಶಿಗಳ ಪಟ್ಟಿಗೆ ನೀವು ಮಕರ ರಾಶಿಯವರು ಸೇರಿರ್ತಾರೆ. ಅಂದರೆ ಬಹಳ ಒಂದು ಕಾಲದ ಬಳಿಕ ನಿಮಗೆ ಒಂದು ಅದೃಷ್ಟ ಒಲಿದು ಬರುವಂಥ ಒಂದು ಸದಾವಕಾಶವು ಈ ತಿಂಗಳಲ್ಲಿ ನಿರ್ಮಾಣ ಆಗಿರುತ್ತೆ.
ಚಂದ್ರನ ಅನುಗ್ರಹ ನಿಮಗೆ ಯಾವ್ಯಾವ ದಿನಗಳಲ್ಲಿ ಯಾವ ರೀತಿ ಬರುತ್ತೆ, ಚಂದ್ರನ ಅನುಗ್ರಹದಿಂದ ಯಾವ ದಿನಗಳು ಸ್ವಲ್ಪ ಕೊರತೆ ಇರುತ್ತೆ ಅದನ್ನು ಗಮನಿಸೋಣ. ಅಂದರೆ ಚಂದ್ರನ ಅನುಗ್ರಹದ ವಿಚಾರಕ್ಕೆ ತುಂಬ ಗಂಭೀರ ಏನು ಅಡ್ಡ ಪರಿಣಾಮಗಳು ಯಾರಿಗೂ ಆಗೋದಿಲ್ಲ, ಸಣ್ಣ ಪುಟ್ಟ ಏರುಪೇರುಗಳು ಬರ್ಬೋದಾಗಿದೆ. ಈ ಚಂದ್ರನ ಅನುಗ್ರಹ ಇದ್ದಾಗ ಭಾಳಷ್ಟು ಉತ್ತಮ ಫಲ ಖಂಡಿತ ಆಗುತ್ತೆ. ಚಂದ್ರನ ಅನುಗ್ರಹ ಕೊರತೆ ಇದ್ದಾಗ ಸ್ವಲ್ಪ ಕೆಲಸ ಕಾರ್ಯಗಳು ನಿಧಾನಗತಿ ಆಗ್ಬೋದು ಹೊರತು ಯಾರೂ ಇದರಿಂದ ಆತಂಕ ಪಡುವಂತಿಲ್ಲ. ಹಾಗಾಗಿ ಆಯಾ ಡೇಟ್ಗಳಿಗೆ ಅನುಗುಣವಾಗಿ ಈಗ ಮಕರ ರಾಶಿಗೆ ಯಾವ್ಯಾವ ದಿನಗಳಲ್ಲಿ ಚಂದ್ರನ ಬೆಂಬಲ ಮಾರ್ಚ್ ತಿಂಗಳಲ್ಲಿರುತ್ತೆ ಗಮನಿಸೋಣ. ಮಾರ್ಚ್ 1, 2 ನಿಮ್ಮ ಪಾಲಿಗೆ ಉತ್ತಮವಾದ ಚಂದ್ರನ ಬೆಂಬಲ ಇರುವಂಥ ದಿನ. ಮಾರ್ಚ್ 1, 2ರಂದು ವಿಶೇಷವಾಗಿ ಲಾಭಗಳು ಜಯ ನಿಮಗಾಗುತ್ತೆ, ಇಷ್ಟಾರ್ಥ ಸಿದ್ಧಿ ಆಗುತ್ತೆ. ಹಣಕಾಸಿನ ವಿಚಾರ ಉತ್ತಮ ಇರುತ್ತೆ. ವ್ಯಾಪಾರ, ವೃತ್ತಿ, ಉದ್ಯೋಗದಲ್ಲಿ ಏನಾದರೂ ನಿಮಗೆ ಪ್ರಗತಿದಾಯಕ ಲಕ್ಷಣ. ಯಾವುದೇ ಮಾತುಕತೆ ಮಾಡಲಿಕ್ಕೆ, ಭೇಟಿಗೆ ಮಾಡಲಿಕ್ಕೆ, ಯಾವುದೇ ಅರ್ಜಿ ಸಲ್ಲಿಸಲಿಕ್ಕೆ, ಅಥವಾ ಯಾವುದೇ ರೀತಿಯ ಸರ್ಕಾರದ ಅಥವಾ ರಾಜಕಾರಣದ ಮೂಲಕ ವ್ಯವಸ್ಥೆ ಒಂದು ಉನ್ನತ ವ್ಯಕ್ತಿಗಳನ್ನು ಭೇಟಿ ಮಾಡಿ ಅವರ ಮೂಲಕ ಕೆಲಸ ಕಾರ್ಯಗಳನ್ನು ಸಾಧನೆ ಮಾಡಲಿಕ್ಕೆ, ಯಾವುದೇ ಮೀಟಿಂಗ್ಗಳನ್ನು ಮಾಡಲಿಕ್ಕೆ ಬಹಳ ಉತ್ತಮವಾದ ದಿನ ಆಗಿರುತ್ತೆ. 1, 2. 3, 4 ಸ್ವಲ್ಪ ಸಾಮಾನ್ಯ ದಿನ ಎಂದು ಕಂಡುಬರುತ್ತೆ. 3, 4ರಲ್ಲಿ ಸ್ವಲ್ಪ ನಿಮಗೆ ಮಾತಿನ ಚಕಮಕಿ, ವಾಗ್ವಾದ, ಕಲಹಗಳು ಬರ್ಬೋದು. ಅಥವಾ ನಿಮ್ಮ ವಿರುದ್ಧವಾಗಿ ಇತರ ಏನಾದರೂ ಒಂದು ಕಂಪ್ಲೇಂಟ್ಗಳನ್ನು, ದೂರನ್ನು ದಾಖಲು ಮಾಡೋದಾಗಲಿ, ಅಥವಾ ನಿಮ್ಮ ಒಂದು ಮಾತಿನ ಒಂದು ವಿಚಾರದಿಂದ ಕೆಲವೊಬ್ಬರು ಇನ್ನೊಬ್ಬರು ಅವರ ಒಂದು ವೈಯಕ್ತಿಕ ವಿಚಾರಕ್ಕೆ ಅದನ್ನು ಲಿಂಕ್ ಮಾಡಿಕೊಳ್ಳೋದು, ಅಪಾರ್ಥ ಮಾಡಿಕೊಳ್ಳುವಂಥ ಘಟನೆಗಳು ಜರಬೋದು. ನೀವೊಂದು ಮಾತನ್ನು ಯಾವುದೇ ರೀತಿ ಬೇರೆ ಉದ್ದೇಶದಿಂದ ಹೇಳ್ತೀರ, ಅವರು ಅದನ್ನು ಇನ್ನೊಂದು ರೀತಿಯಲ್ಲಿ ಅರ್ಥ ಮಾಡಿಕೊಂಡು ಅಪಾರ್ಥ ಮಾಡಿಕೊಂಡು ಅದರ ರೀತಿ ಸ್ವಲ್ಪ ಇರಿಸು ಮುರುಸಿನ ಘಟನೆಗಳು ಜರಬೋದು. ಮನಸ್ಸಿಗೆ ಸ್ವಲ್ಪ ಬೇಜಾರಾಗುವಂಥ ಘಟನೆ, ಇತರರ ಜೊತೆಗೆ ಕೆಲವರು ವಾಗ್ವಾದ ಕಲಹಗಳು ಬರ್ಬೋದಾಗಿದೆ. ಹಾಗೆ ಮಾತು ನಡವಳಿಕೆ ಬಗ್ಗೆ ಸ್ವಲ್ಪ ಎಚ್ಚರ ಗಮನಿಸಬೇಕು. 3, 4ರಲ್ಲಿ ಅಲ್ಲಿ ಆರೋಗ್ಯ, ಹಣಕಾಸು ಇವೆಲ್ಲವೂ ಚೆನ್ನಾಗಿ ಉತ್ತಮವಾಗಿ ಇರುತ್ತೆ. 5, 6 ಮಾರ್ಚ್ 5, 6 ನಿಮಗೆ ಸ್ವಲ್ಪ ಈ ಮಾತಿನ ಬಗ್ಗೆ, ನಡವಳಿಕೆ ಬಗ್ಗೆ, ಜೊತೆಗೆ ಹಣಕಾಸಿನ ಬಗ್ಗೆ ಸಹ ಎಚ್ಚರ ಇರಬೇಕು. ಇಲ್ಲಿ ಹಣಕಾಸಿನ ಕೆಲವು ನಷ್ಟ ಕಷ್ಟಗಳಾಗ್ಬೋದು. ನಿಮ್ಮದೇ ತಪ್ಪಿನಿಂದ ಹಣವನ್ನು ಕಳೆದುಕೊಳ್ಳೋದಾಗಲಿ, ಮಾತಿನ ಮೂಲಕ ಏನಾದರೂ ವೈರತ್ವಗಳು ಬರೋದು, ಜೊತೆಗೆ ನಿಮ್ಮ ಮನೆಯ ಕಿರಿಯ ಸದಸ್ಯರಲ್ಲಿ ವಿಭಿನ್ನ ಅಭಿಪ್ರಾಯಗಳು ಬರ್ಬೋದು, ನಿಮ್ಮ ಮಕ್ಕಳ ಜೊತೆಗೆ ಏನಾದರೂ ವಾಗ್ವಾದ ಇತ್ಯಾದಿ ಬರ್ಬೋದು. ಹಣಕಾಸು ನಿಮ್ಮದೇ ತಪ್ಪಿನಿಂದ ನೀವು ಯಾವುದೇ ರೀತಿಯ ಮೋಸದ ಜಾಲಗಳಿಗೆ, ವಂಚನೆಗೆ ಸಿಲುಕಿಕೊಳ್ಳುವಂತಹ ಸಾಧ್ಯತೆಗಳು ಬರ್ಬೋದಾಗಿದೆ. ಹಾಗೆ ಹಣಕಾಸಿನ ಬಗ್ಗೆ ಸಹ ಎಚ್ಚರಿಕೆ ಹೆಜ್ಜೆ ಬೇಕಾಗುತ್ತೆ. ಮಾತಿನ ಬಗ್ಗೆ ನಮಗೆ ಎಚ್ಚರಿಕೆ ಬೇಕು. ಇನ್ನು 7, 8, 9 ನಿಮ್ಮ ಪಾಲಿಗೆ ಉತ್ತಮ ದಿನ. ಮಾರ್ಚ್ 7, 8, 9 3 ದಿನಗಳು ನಿಮಗೆ ಜಯವನ್ನು, ಲಾಭವನ್ನು, ಸುಖವನ್ನು ಕೊಡುವಂಥ ದಿನ. ಯಾವುದೇ ಪ್ರಯತ್ನಗಳಿದ್ರೆ ಈ ದಿನ ಮಾಡ್ಬೋದು. ಯಾರದ ಪ್ರಮುಖವಾದ ಕೆಲಸ ಕಾರ್ಯಗಳಿದ್ರೆ ಅಪೂರ್ವವಾಗಿ ನಿಮಗೆ ಸಾಧನೆ ಮಾಡಲಿಕ್ಕೆ ಅವಕಾಶಗಳು ಬರ್ತವೆ. ಜೊತೆಗೆ ಸರ್ಕಾರ ಕೆಲಸ, ಕೋರ್ಟು ಕಚೇರಿ ಕೆಲಸದಲ್ಲಿ ಉತ್ತಮ ಫಲ ಇದೆ. ಇನ್ನು ನಿಮಗೆ ಹಿಂದೆ ಯಾರು ನಿಮ್ಮಿಂದ ವಿರೋಧ ಮಾಡಿದರು, ಹಿಂದೆ ನಿಮ್ಮಿಂದ ಅಂತರ ಕಾಯ್ಕೊಂಡರು ಅಥವಾ ನಿಮಗೆ ಶತ್ರುತ್ವ ದಾಸಿದರು, ಈಗ ಅವರೇ ನಿಮಗೆ ಮಿತ್ರರಾಗುವಂಥದ್ದು, ಅವರೇ ನಿಮಗೆ ಸಹಾಯಕ್ಕೆ ನಿಲ್ಲುವಂಥದ್ದು, ಅಥವಾ ಅವರ ಮೂಲಕ ನಿಮಗೆ ಉತ್ತಮ ಫಲಿತಾಂಶಗಳು ಬರುವಂಥದ್ದು, ಇವೆಲ್ಲ ಒಂದು ಆಶ್ಚರ್ಯಕರವಾದ ಪರಿಣಾಮಗಳು ಆ 7, 8, 9ರಲ್ಲಿ ನಿಮಗೆ ವಿಶೇಷವಾಗಿ ಸಿಗಲಿದೆ. ಇನ್ನು ವ್ಯಾಪಾರಗಳಲ್ಲಿ ಪ್ರಗತಿ, ಹಣಕಾಸಿನ ಹರಿವು ಉತ್ತಮವಾಗಿ ಇರುವಂಥ ಶುಭ ದಿನ ಆಗಿರುತ್ತೆ. 7, 8, 9 ನಿರಂತರವಾಗಿ 3 ದಿನ. ಬಳಿಕ ಬರುವಂಥ 10, 11 ಸಹ ನಿಮ್ಮ ಪಾಲಿಗೆ ಉತ್ತಮ ದಿನ. ಮಾರ್ಚ್ 10, 11ರಲ್ಲಿ ಸಹ ನಿಮಗೆ ಆರೋಗ್ಯ ಸುಧಾರಣೆ ಇದೆ, ಮನಸ್ಸಿಗೆ ನೆಮ್ಮದಿ. ಜೊತೆಗೆ ಹಿಂದೆ ನಿಮಗೆ ಕಾಡ್ತಿದ್ದ ಯಾವುದೇ ರೀತಿಯ ದೈಹಿಕ ಸಮಸ್ಯೆಗಳು ಪವಾಡ ಸದೃಶವಾಗಿ ಈಗ ತಾನಾಗೆ ಅದು ಗುಣಮುಖವಾಗಿ ನಿಮಗೆ ಉತ್ತಮವಾದ ಒಂದು ಲವಲವಿಕೆಯ ಉತ್ಸಾಹ ಬರುವಂಥದ್ದು. ಜೊತೆಗೆ ಮನೆಯ ಕೆಲಸ ಕಾರ್ಯಗಳು ಬೇಗ ಬೇಗನೆ ಆಗುವಂಥದ್ದು. ವೃತ್ತಿ, ವ್ಯಾಪಾರ, ಉದ್ಯೋಗದಲ್ಲಿ ನಿಮಗೆ ದಿಢೀರಾಗಿ ಲಾಭಗಳು ಬರುವಂಥದ್ದು ಇರುತ್ತೆ. ಸಾಲಗಳಿದ್ದರೆ ಸಾಲಗಳನ್ನು ತೀರಿಸುವಂಥ ಅವಕಾಶ 10, 11ರಲ್ಲಿ ಸಹ ಒದಗಿ ಬರಲಿದೆ. ಹಾಗೆ ಇದು ಸಹ ಶುಭ ದಿನಗಳಾಗಿವೆ.
ಇನ್ನು 12, 13 ಸಾಮಾನ್ಯ ದಿನ ಎಂದು ಕಂಡು ಬಂದಿದೆ. 12, 13ರಲ್ಲಿ ಸ್ವಲ್ಪ ಮಾತಿನ ಬಗ್ಗೆ ಎಚ್ಚರ ವಹಿಸಬೇಕು. ಮನೆಯಲ್ಲಿ ಕಲಹಗಳು ಬರ್ಬೋದು. ತಂದೆ ಮಕ್ಕಳ ಮಧ್ಯೆ, ಗಂಡ ಹೆಂಡತಿರ ಮಧ್ಯೆ ಅಥವಾ ಇನ್ನಿತರ ನಿಮ್ಮ ಸಹೋದ್ಯೋಗಿಗಳು ಅಂದರೆ ನಿಮ್ಮ ಕಲೀಗ್ಸ್ಗಳ ಜೊತೆಗೆ ಸಹ ಕಲಹಗಳು ಬರ್ಬೋದು. ಜೊತೆಗೆ ಯಾವುದೇ ರೀತಿಯ ನಿಮ್ಮ ಮೇಲೆ ಏನಾದರೂ ಆರೋಪ ದೂರು ಸಹ ಬರ್ಬೋದಾಗಿದೆ. ಆ ಬಗ್ಗೆ ಸ್ವಲ್ಪ ಮುನ್ನೆಚ್ಚರಿಕೆ ವಹಿಸಬೇಕು. ಮಾತಿನಲ್ಲಿ ನೀವು ಎಲ್ಲೂ ಸಿಲುಕಿಕೊಳ್ಳದಂತೆ ಮುನ್ನೆಚ್ಚರಿಕೆ ವಹಿಸಬೇಕು. ಅದೇ ರೀತಿ ಸೋಷಿಯಲ್ ಮೀಡಿಯಾದಲ್ಲಿ ಸಹ ಹಾಗೆ ಯಾವುದೇ ರೀತಿಯ ಒಂದು ವಿವಾದಾತ್ಮಕ ಪೋಸ್ಟ್ ಮಾಡೋದಾಗಲಿ, ವಿವಾದಾತ್ಮಕಗಳನ್ನು ಶೇರ್ ಮಾಡೋದಾಗಲಿ ಅದನ್ನು ಮಾಡಿದರೆ ನಿಮ್ಮ ಮೇಲೆ ಏನಾದರೂ ಸ್ವಲ್ಪ ಅಕ್ರಮದ ಕೆಲವು ವಾಸನೆಗಳು ಬರ್ಬೋದಾಗಿದೆ. ಆ ಬಗ್ಗೆ ಸ್ವಲ್ಪ ಎಚ್ಚರಿಕೆ 12, 13ರಲ್ಲಿ ಬೇಕು. ಇನ್ನು 14, 15, 16 3 ದಿನಗಳಲ್ಲಿ ಅಲ್ಲಿ ನಿಮಗೆ ಸಾಮಾನ್ಯ ದಿನ ಎಂದು ಕಂಡುಬಿಡುತ್ತೆ. ಹಣಕಾಸಿನ ಬಗ್ಗೆ ಎಚ್ಚರಿಕೆ ವಹಿಸಬೇಕು. ಇಲ್ಲಿ ವೈಯಕ್ತಿಕ ಜೀವನ, ಆರೋಗ್ಯ ವಿಚಾರ, ಹಣಕಾಸು ಎಲ್ಲ ಉತ್ತಮ ಇರುತ್ತೆ. ಆದರೆ ಬಂದ ಹಣದನ್ನು ಖರ್ಚು ಮಾಡುವ ಬಗ್ಗೆ ಸ್ವಲ್ಪ ಎಚ್ಚರಿಕೆ ಬೇಕು. ಅಂದರೆ ಇಲ್ಲಿ ದುಂದು ವೆಚ್ಚ ಆಗ್ಬೋದು, ದುರುಪಯೋಗ ಆಗ್ಬೋದು, ಅಪವ್ಯಯ ಆಗ್ಬೋದು, ದುರ್ವ್ಯಯ ಆಗ್ಬೋದು. ದುರ್ವ್ಯಯ ಅಂದರೆ ನೀವು ಕಡಿಮೆ ಮೌಲ್ಯದ ಒಂದು ವಸ್ತುವಿಗೆ ಹೆಚ್ಚಿನ ಬೆಲೆ ತೆರೆದಾಗಲಿ, ಅದು ಯಾವುದೇ ಒಂದು ಮಾತಿಗೆ ಆಮಿಷಕ್ಕೆ ಒಳಗಾಗಿ ಒಂದು ಯಾವುದೇ ರೀತಿಯ ಮೌಲ್ಯವೇ ಇಲ್ಲದಂಥ ವಸ್ತುವಿಗೆ ಹೆಚ್ಚಿನ ಮೌಲ್ಯ ತೆರೆದುದು, ಅಥವಾ ಅಲ್ಲಿ ಯಾವುದೇ ರೀತಿಯ ವಂಚನೆಯ ಜಾಲಕ್ಕೆ ಒಳಗಾಗಿ ನೀವು ಹಣವನ್ನು ಕಳೆದುಕೊಳ್ಳುವಂಥದ್ದು ಇತ್ಯಾದಿ ಹಣವು ನಷ್ಟ ಅಥವಾ ನಿಮಗೆ ಅನವಶ್ಯಕ ಖರ್ಚುಗಳಾಗುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ಬಂದ ಹಣವನ್ನು ನೀವು ಅಲ್ಲಿ ಅದರ ಭದ್ರತೆ ಮಾಡೋದಾಗಲಿ, ಅದು ದುಂದು ವೆಚ್ಚ ದುರುಪಯೋಗ ಮಾಡೋದು ಸ್ವಲ್ಪ ಹಣಕಾಸಿನ ಬಗ್ಗೆ ಎಚ್ಚರ 14, 15, 16ರಲ್ಲಿ 3 ದಿನಗಳಲ್ಲಿ ಬೇಕು. ಆ 3 ದಿನಗಳಲ್ಲಿ ನಿಮ್ಮ ಆರೋಗ್ಯ ವಿಚಾರ, ವೃತ್ತಿ ಉದ್ಯೋಗದ ವಿಚಾರ ಏನು ತೊಂದರೆ ಇರೋದಿಲ್ಲ, ಅವೆಲ್ಲ ನಾರ್ಮಲಾಗಿ ಚೆನ್ನಾಗಿರುತ್ತೆ. ಹಣಕ್ಕೆ ಸಂಬಂಧಪಟ್ಟ ಸ್ವಲ್ಪ ಎಚ್ಚರಿಕೆ ಹೆಜ್ಜೆ ಬೇಕು. ಜೊತೆಗೆ ವಸ್ತು, ಒಡವೆ ಇತ್ಯಾದಿಗಳ ಸಹ ಭದ್ರತೆಯನ್ನು ಕಾಪಾಡಿಕೊಳ್ಳಿ. ಅವುಗಳು ಸಹ ನಿಮ್ಮ ಅಜಾಗರೂಕತೆಯಿಂದ ನಷ್ಟ ಅಥವಾ ಕಳವು ಆಗ್ಬೋದು ಸಾಧ್ಯತೆ ಬರ್ಬೋದು. ಆ ಬಳಿಕ 17, 18 ನಿಮ್ಮ ಪಾಲಿಗೆ ಉತ್ತಮ ದಿನ. ಅಲ್ಲಿ ಕರ್ಮಸ್ಥಾನದಲ್ಲಿ ಚಂದ್ರನು ಬಂದಿರುವ ಕಾರಣ ನಿಮಗೆ ಅನೇಕ ರೀತಿಯ ಲಾಭಗಳು, ಇಷ್ಟಾರ್ಥ ಸಿದ್ಧಿಯಿವೆ. ವ್ಯಾಪಾರ, ವೃತ್ತಿ, ಉದ್ಯೋಗದಲ್ಲಿ ಮುನ್ನಡೆದೆ. ಅಂದುಕೊಂಡಂಥ ಕೆಲಸ ಕಾರ್ಯಗಳು ಸರಿಯಾಗಿ ಆಗುವಂಥದ್ದು. ಸರ್ಕಾರದ ಕೆಲಸ, ಕೋರ್ಟು ಕಚೇರಿ ಕೆಲಸದಲ್ಲಿ ಮುನ್ನಡೆ ಬರುತ್ತೆ. ಆಗಲೇ ನಿಮಗೆ ಅಲ್ಲಿ ರವಿ ಅನುಗ್ರಹ 14ಕ್ಕೆ ಆರಂಭವಾಗಿರೋ ಕಾರಣ ಪ್ರಮುಖವಾಗಿ ಯಾವುದೇ ರೀತಿಯ ಕೋರ್ಟು ಕಚೇರಿ ಕೆಲಸ, ಸರ್ಕಾರಿ ಇಲಾಖೆ ಕೆಲಸ, ಡಾಕ್ಯುಮೆಂಟೇಷನ್ ಕೆಲಸ ಇವೆಲ್ಲವನ್ನು ನೀವು ಈಗಿಂದಲೇ ಮಾಡ್ಬೋದಾಗಿದೆ. 17, 18 ಅತ್ಯುತ್ತಮವಾದ ಉತ್ತಮ ಫಲಗೊಳ್ಳುವಂಥ ದಿನ. ಆರೋಗ್ಯ ಸುಧಾರಣೆ, ಮನಸ್ಸಿಗೆ ನೆಮ್ಮದಿ, ಹಣಕಾಸಿನ ವಿಚಾರ ಸಹ ಬಹಳ ಉತ್ತಮ ಇರುವಂಥ ಫಲದ ದಿನ 17, 18. ಬಳಿಕ 19, 20 ಸಹ ನಿಮ್ಮ ಪಾಲಿಗೆ ಉತ್ತಮ ದಿನ. ಲಾಭಸ್ಥಾನದ ಚಂದ್ರನು ನಿಮಗೆ ಆಕಸ್ಮಿಕ ಲಾಭಗಳನ್ನು ಕೊಡುವಂಥ ಶಕ್ತನಾಗಿದ್ದಾನೆ. ವ್ಯಾಪಾರ, ವೃತ್ತಿ, ಉದ್ಯಮದಲ್ಲಿ ಸಹ ಪ್ರಗತಿ ಇದೆ. ಕೆಲವೊಬ್ಬರಿಗೆ ಇನ್ಕ್ರಿಮೆಂಟ್, ಬಡ್ತಿಗಳು ಯಾವ ತಡೆ ಹಿಡಿಯಲ್ಪಟ್ಟು ಅವೆಲ್ಲ ಈಗ ಸಿಗುವಂಥದ್ದು. ಜೊತೆಗೆ ಹಿಂದೆ ನೀವು ಮಾಡಿದ ಯಾವುದೇ ಪ್ರಯತ್ನಗಳು ನಿಮ್ಮ ವೃತ್ತಿಯಲ್ಲಿ ಸ್ವಲ್ಪ ಫೇಲ್ ಆಗಿದ್ದರೂ ಈಗ ಅವೆಲ್ಲ ಚೆನ್ನಾಗಿ ಉತ್ತೀರ್ಣವಾಗಿ ಪಾಸ್ ಆಗುವಂಥ ಘಟನೆಗಳು. ಉದ್ಯೋಗಿಗಳಿಗೆ, ವ್ಯಾಪಾರಿಗಳಿಗೆ, ಉದ್ಯಮಿಗಳಿಗೆ ಯಾರಿಗಿರ್ಬೋದು ನಿಮ್ಮ ನಿಮ್ಮ ರಂಗದಲ್ಲಿ ಈ ದಿನ ಬಹಳಷ್ಟು ಪ್ರಗತಿದಾಯಕ ಫಲಿತಾಂಶಗಳು 19, 20ರಂದು ಬರಲಿವೆ. ಆಕಸ್ಮಿಕ ಧನಲಾಭ ಯೋಗ ಸಹ ಈ ದಿನ ಇದೆ. ಇನ್ನು ಆ ಬಳಿಕ 22, 23, 22, 23 ನಿಮಗೆ ಸಾಮಾನ್ಯ ದಿನ ಕಂಡು ಬರುತ್ತೆ. 22, 23ರಲ್ಲಿ ಕೆಲವೊಮ್ಮೆ ನಿಮಗೆ ಆಕಸ್ಮಿಕ ಖರ್ಚುಗಳು ಬರ್ಬೋದು, ಮಾತಿನ ಚಕಮಕಿ ಬರ್ಬೋದು, ಮಿತ್ರರಲ್ಲಿ ಬಂಧುಗಳಲ್ಲಿ ವಾಗ್ವಾದಗಳು ಬರ್ಬೋದು, ಮನೆಯಲ್ಲಿ ಸಹ ದಂಪತಿಗಳ ಮಧ್ಯೆ ಕಲಹಗಳು ಬರ್ಬೋದು. ಹಾಗಾಗಿ ಮಾತು, ನಡವಳಿಕೆ ಮತ್ತು ಹಣಕಾಸಿನ ಒಂದು ವ್ಯವಸ್ಥೆಗಳ ಬಗ್ಗೆ ಎಚ್ಚರಿಕೆ ಹೆಜ್ಜೆ ಬೇಕಾಗುತ್ತೆ. ಹಾಗಾಗಿ ಇಲ್ಲಿ ಯಾವುದೇ ರೀತಿಯ ನೀವು ಆತುರ ನಿರ್ಧಾರ ತೆಗೆದುಕೊಳ್ಳೋದ್ರೆ, ಅರ್ಜೆಂಟಲ್ಲಿ ಯಾವುದೇ ನಿರ್ಧಾರ ತೆಗೆದುಕೊಳ್ಳೋದಾಗಲಿ ಅಥವಾ ಯಾವುದೇ ರೀತಿಯ ಒಂದು ನಿಮಗೆ ಅನುಮಾನಾಸ್ಪದ ವ್ಯಕ್ತಿಗಳ ಜೊತೆಗೆ ಏನಾದ್ರು ಡೀಲಿಂಗ್ಗಳನ್ನು ಮಾಡೋದಾಗಲಿ ಸ್ವಲ್ಪ ಎಚ್ಚರಿಕೆ ಹೆಜ್ಜೆ ಬೇಕು 22, 23ಕ್ಕೆ.
24, 25, 26 ಮತ್ತೊಮ್ಮೆ ನಿಮಗೆ ಉತ್ತಮವಾದ ಫಲಗಳನ್ನು ಕೊಡುವಂಥ ದಿನ. ಅಲ್ಲಿ ನಿಮ್ಮ ಜನ್ಮಕ್ಕೆ ಬಂದಂತಹ ಚಂದ್ರನು ವಿಶೇಷವಾದ ಲಾಭವನ್ನು, ಸುಖವನ್ನು ಕೊಡಲಿದ್ದಾನೆ. ಆರೋಗ್ಯ ಸುಧಾರಣೆ ಇದೆ, ಮನಸ್ಸಿಗೆ ನೆಮ್ಮದಿ ಇದೆ. ಅಂದುಕೊಂಡಂಥ ಕೆಲಸ ಕಾರ್ಯಗಳು ಕ್ಷಿಪ್ರವಾಗಿ, ಅಂದರೆ ಬೇಗ ಬೇಗನೆ ಕೆಲಸ ಕಾರ್ಯಗಳು ಆಗುವಂಥದ್ದು. ಜೊತೆಗೆ ಉತ್ತಮವಾದ ವ್ಯಕ್ತಿಗಳ ಭೇಟಿ ಆಗುವಂಥದ್ದಾಗಲಿ, ಮತ್ತು ಕೆಲವರಿಗೆ ಪ್ರವಾಸ ಅಥವಾ ಯಾವುದೇ ರೀತಿಯ ಟೂರು, ಟ್ರಾವೆಲ್ಗೆ ಹೋಗುವಂಥ ಅವಕಾಶಗಳು ಬರ್ಬೋದಾಗಿದೆ. ಹಾಗಾಗಿ ಅನೇಕ ರೀತಿಯ ಉತ್ತಮ ಫಲಗಳು, ಮನಸ್ಸಿಗೆ ಖುಷಿ ಕೊಡುವಂತಹ ಘಟನೆಗಳು ಮನೆಯಲ್ಲಿಯೂ ವೃತ್ತಿ ಜಾಗದಲ್ಲೂ ಜರುಗಲಿವೆ. ಆರೋಗ್ಯದಲ್ಲಿ ಸಹ ಉತ್ತಮವಾದ ನಿಮಗೆ ಉಲ್ಲಾಸ ಕೊಡುವಂಥ ಆರೋಗ್ಯದ ವಾತಾವರಣ ಇರುತ್ತೆ. ಹಾಗಾಗಿ ಈ 3 ದಿನಗಳನ್ನು ಸದುಪಯೋಗ ಪಡಿಸಿಕೊಳ್ಳೋದು 24, 25, 26. ಬಳಿಕ 27, 28 ಸ್ವಲ್ಪ ನಷ್ಟ ಕಷ್ಟಗಳ ಸೂಚನೆ ಇರುತ್ತೆ. ಅಲ್ಲಿ ನಿಮಗೆ ಹಣಕಾಸಿನ ನಷ್ಟ ಕಷ್ಟಗಳಾಗ್ಬೋದು. ನಿಮ್ಮದೇ ತಪ್ಪಿನಿಂದ ಹಣವನ್ನು ಕಳೆದುಕೊಳ್ಳೋದಾಗಲಿ, ಸ್ವಯಂಕೃತ ಅಪರಾಧವಾಗಿ ನೀವೇನಾದರೂ ಒಂದು ಮೋಸದ ಜಾಲಕ್ಕೆ ಬೀಳುವಂಥದ್ದು, ಇವೆಲ್ಲ ಘಟನೆಗಳು ಜರುಗ್ಬೋದು. ಹಾಗೆಯೇ ಮಾತಿನ ಚಕಮಕಿ, ಮಾತಿನ ಕಲಹ ಮನೆಯಲ್ಲಿಯೂ ವೃತ್ತಿ ಜಾಗದಲ್ಲೂ ಅಂತಹ ವಾಗ್ವಾದ ಕಲಹಗಳು ಬರ್ಬೋದಾಗಿದೆ. ಹಾಗಾಗಿ ಹಣಕಾಸು ಮತ್ತು ನಿಮ್ಮ ಮಾತು ನಡವಳಿಕೆ ಬಗ್ಗೆ ಎಚ್ಚರಿಕೆ ಹೆಜ್ಜೆ 27, 28ರಂದು ಬೇಕಾಗುತ್ತೆ. ಬಳಿಕ 29, 30 ನಿಮ್ಮ ಪಾಲಿಗೆ ಉತ್ತಮ ದಿನ. ಈ 2 ದಿನಗಳಲ್ಲಿ ನಿಮಗೆ ಜಯ ಯಶಸ್ಸು ಇದೆ. ಯಾವುದೇ ಕೆಲಸ ಕಾರ್ಯಗಳಲ್ಲಿ ಪ್ರಗತಿ ಇದೆ. ಅಂದುಕೊಂಡಂಥ ಕೆಲಸ ಕಾರ್ಯಗಳು ಸಮಯಕ್ಕೆ ಸರಿಗೆ ಆಗಲಿವೆ. ವ್ಯಾಪಾರ, ವೃತ್ತಿ, ಉದ್ಯೋಗದಲ್ಲಿ ಮುನ್ನಡೆ, ಸರ್ಕಾರಿ ಕೋರ್ಟು ಕಚೇರಿ ಕೆಲಸಗಳ ಸಹ ನಿಮಗೆ ಜಯ ಆಗುವಂಥದ್ದು. ದೀರ್ಘಕಾಲದಿಂದ ಪೆಂಡಿಂಗ್ ಇದ್ದ ಹಲವಾರು ಕೆಲಸ ಕಾರ್ಯಗಳು ನಿಮಗೆ ಈಗ ನಿಮ್ಮ ಪರವಾಗಿ ಆಗುವಂಥದ್ದು. ಇನ್ನು 29, 30ರಲ್ಲಿ ನಿಮಗೆ ಒಂದು ಪ್ರಮುಖವಾದ ಘಟನೆ ಜರುಗುತ್ತೆ. 29ರ ರಾತ್ರಿ ಶನಿ ಮಹಾತ್ಮರು ಯಾವಾಗ ಪರಿವರ್ತನೆ ಆಗ್ತಾರೋ ಅಲ್ಲಿಂದ ನಿಮಗೆ ಸಾಡೆ ಸಾತಿಯಿಂದ ಮುಕ್ತಿ ಸಿಗುವಂಥ ಒಂದು ಘಟನೆ. ಅಲ್ಲಿ 30ರಿಂದ ನಿಮಗೆ 30ರ ಒಂದು ಬೆಳಗಿನ ಜಾವದಿಂದ ನಿಮಗೆ ಭಾಗ್ಯೋದಯದ ಒಂದು ಬೆಳಕು ಅಂದಿನಿಂದ ಆಗಲಿದೆ. ಈ ಮಾರ್ಚ್ 30ರಿಂದ ಆಗುವಂಥ ಶನಿ ಮಹಾರಾಜರ ಒಂದು 2 ವರ್ಷ 1 ತಿಂಗಳು, ಅಂದರೆ ಸುಮಾರು 25 ತಿಂಗಳುಗಳ ಕಾಲ ಅವರು ನಿಮಗೆ ನಿರಂತರವಾಗಿ ಉತ್ತಮ ಫಲವನ್ನು, ಜಯವನ್ನು, ಲಾಭವನ್ನು ಕೊಡುತ್ತಾರೆ. ಹಿಂದೆ ನಿಮಗೆ ಯಾವುದಾದ್ರು ನಷ್ಟ ಆಗಿತ್ತು, ಹಿಂದೆ ಯಾವುದನ್ನು ಕಳ್ಕೊಂಡಿದ್ದರೆ ಅದನ್ನೆಲ್ಲ ಮರಳಿ ಪಡೆಯುವಂಥದ್ದು ಆಗಲಿ, ನೆಮ್ಮದಿ, ಹಾಗೆ ಹಣಕಾಸು, ಆರೋಗ್ಯ ಅಥವಾ ಇನ್ನಿತರ ಯಾವುದೇ ನಿಮ್ಮ ಇಷ್ಟಾರ್ಥಗಳು, ಕೋರಿಕೆಗಳು ಮಹಾರಾಜರ ಅನುಗ್ರಹದಿಂದ ಈ 30ರಂದು ನಿಮಗೆ ಅಲ್ಲಿ ಮತ್ತೆ ಮರಳಿ ಬರುವಂಥದ್ದು ಸುದಿನ ಆಗಿರುತ್ತೆ. ಅದನ್ನು ಸದುಪಯೋಗ ಪಡಿಸಿಕೊಳ್ಳುವಂಥದ್ದು. ತಿಂಗಳ ಕೊನೆಯ ದಿನ 31 ಸಾಮಾನ್ಯ ದಿನ ಎಂದು ಕಂಡು ಬಂದಿದೆ. ಆ ದಿನ ಯಾವುದೇ ವ್ಯತ್ಯಾಸಗಳಿಲ್ಲ. ನಿಮ್ಮ ಎಲ್ಲ ದೈನಂದಿನ ಚಟುವಟಿಕೆಗಳು ಚೆನ್ನಾಗಿ ಯಥಾವತ್ತಾಗಿ ನಡೀತಾ ಹೋಗುತ್ತೆ. ಹಾಗಾಗಿ ಈ ಮಕರ ರಾಶಿಯವರಿಗೆ ಈ ಮಾರ್ಚ್ ತಿಂಗಳಲ್ಲಿ ಆಯಾ ಡೇಟ್ಗಳಿಗೆ ಅನುಗುಣವಾಗಿ ಯಾವ ದಿನಗಳಲ್ಲಿ ಚಂದ್ರನ ಬೆಂಬಲ ಇರದೆ, ಯಾವ ಹೆಚ್ಚು ನಮಗೆ ಉತ್ತಮವಾದ ದಿನಗಳಲ್ಲಿ ಸ್ವಲ್ಪ ಎಚ್ಚರಿಕೆ ಬೇಕಾಗುತ್ತೆ, ಯಾವುದು ಸ್ವಲ್ಪ ಮುನ್ನೆಚ್ಚರಿಕೆಯನ್ನು ನೀವು ಹೆಚ್ಚಿನ ಗಮನಿಸಬೇಕು ಅನ್ನೋದನ್ನು ಈಗ ಇಲ್ಲಿವರೆಗೆ ನೋಡಿದ್ದಾಯಿತು. ಇನ್ನು ನಿಮಗೆ ಕೆಲವೊಂದು ವೈರುಧ್ಯದ ಪರಿಣಾಮಗಳು ಸಹ ಇರುವಂಥದ್ದು ಹೇಳಿದ್ದೇನೆ. ಈ ತಿಂಗಳಲ್ಲಿ ನಿಮಗೆ ಅಲ್ಲಿ ಬುಧನ ಅನುಗ್ರಹ ಸ್ವಲ್ಪ ಕೊರತೆ ಇರುತ್ತೆ, ಜೊತೆಗೆ ಕೇತುವಿನ ಬೆಂಬಲ ನಿಮಗೆ ಕೊರತೆ ಇರುತ್ತೆ. ಹಾಗಾಗಿ ಇವೆಲ್ಲ ಸ್ವಲ್ಪ ಕೆಲವೊಮ್ಮೆ ನಿಮಗೆ ಆಕಸ್ಮಿಕವಾಗಿ ಸಣ್ಣ ಪುಟ್ಟ ಏರುಪೇರುಗಳಿಗೆ ಕಾರಣ ಆಗ್ಬೋದು. ಇನ್ನು ಚಂದ್ರನ ಬಲ ಕೊರತೆ ಇರುವಂಥ ದಿನಗಳ ಸಹ ಆಗಲೇ ಕೆಲವು ಮುನ್ನೆಚ್ಚರಿಕೆಗಳನ್ನು, ಅಂಥ ಸಣ್ಣ ಪುಟ್ಟ ಮುನ್ನೆಚ್ಚರಿಕೆಗಳನ್ನು ಗಮನಿಸಬೇಕು ಹೊರತು ಹೆಚ್ಚಿನ ಏನು ಏರುಪೇರುಗಳಿಲ್ಲ. ಯಾವುದೇ ರೀತಿಯ ಕಂಟಕ ಆಗಲಿ, ತುಂಬ ಒಂದು ಭೀತಿ ಪಡುವಂಥ ಘಟನೆಗಳಾಗಲಿ ಈ ತಿಂಗಳಲ್ಲಿ ಆಗೋದಿಲ್ಲ. ಎಲ್ಲವೂ ಚೆನ್ನಾಗಿ ನಡೀತಾ ಹೋಗೋ ಘಟನೆ. ರವಿ ಮತ್ತು ರವಿಪುತ್ರರ ಅಪರೂಪವಾದ ಆಶೀರ್ವಾದ, ಮಂಗಳನ ವಿಶೇಷವಾದ ಆಶೀರ್ವಾದ, ಗುರುವಿನ ಬೆಂಬಲ, ಅಲ್ಲದೆ ಕೇತು ನಿಮಗೆ ಬೆನ್ನು ಸಹಾಯಕ ಇರುವಂಥದ್ದು ಇವೆಲ್ಲ. ಹಾಗಾಗಿ ಅನೇಕ ರೀತಿಯ ಈ ಪಂಚಗ್ರಹಗಳು ನಿಮಗೆ ಉತ್ತಮವಾದ ಫಲವನ್ನು ಈ ತಿಂಗಳಲ್ಲಿ ಮಕರ ರಾಶಿಯವರಿಗೆ ಕೊಡಲಿವೆ. ಅಲ್ಲದೆ ಜೀವಮಾನದ ಅಪರೂಪದ ಸನ್ನಿವೇಶಗಳು ಈ ತಿಂಗಳಿನಿಂದ ನಿಮ್ಮ ಜೀವನದಲ್ಲಿ ಘಟಿಸಲಿವೆ. ಅದು ನಿಮ್ಮ ವೈಯಕ್ತಿಕ ವಿಚಾರ ಇರ್ಬೋದು, ಮದುವೆ ವಿಚಾರ ಇರ್ಬೋದು, ಭೂಮಿಯ ವಿಚಾರ ಇರ್ಬೋದು, ಉದ್ಯೋಗದ ವಿಚಾರ ಇರ್ಬೋದು, ಅಥವಾ ಹಿಂದೆ ತಡೆ ಹಿಡಿಯಲ್ಪಟ್ಟ ಎಲ್ಲ ಒಂದು ಸದಾವಕಾಶಗಳು ಈಗ ಅದರ ಭಾಗ್ಯದ ಬಾಗಿಲು ಮತ್ತೊಮ್ಮೆ ತೆರೆಯುವಂಥ ಒಂದು ಘಟನೆಗಳು ಈ ತಿಂಗಳಲ್ಲಿ ಜರುಗಲಿವೆ. ಅಲ್ಲಿ ಇರತಕ್ಕಂಥ ನಿಮಗೆ ಆ ಬುಧ, ಶನಿ ಅಥವಾ ಕೇತುವಿನ ಒಂದು ತಾತ್ಕಾಲಿಕವಾದ ಕೆಲವು ನಿಮಗೆ ತೊಂದರೆಗಳ ನಿವಾರಣೆಗಾಗಿ ನೀವು ಗಣೇಶನ ಭಕ್ತಿ ಮಾಡ್ಬೋದು, ನಿಮ್ಮ ಇಷ್ಟ ದೇವತೆ ಕುಲದೇವತೆಗಳ ಭಕ್ತಿ ಮಾಡ್ಬೋದು, ಹನುಮಾನ್ ಅಥವಾ ಆಂಜನೇಯ ಸ್ವಾಮಿ ಭಕ್ತಿಯನ್ನು ನಿರಂತರವಾಗಿ ಮುಂದುವರಿಸಿಕೊಳ್ಳಿ, ದೇವಿ ಅಥವಾ ಅಮ್ಮನವರ ಭಕ್ತಿಗಳನ್ನು ಮಾಡ್ಬೋದು, ನವಗ್ರಹಗಳ ಭಕ್ತಿ ಮಾಡ್ಬೋದು. ಇದೇ ರೀತಿ ಶನಿವಾರದಂದು ದಾನ ಧರ್ಮ ಇತ್ಯಾದಿಗಳನ್ನು ಮಾಡ್ಬೋದು. ಜೊತೆಗೆ ಹಿಂದೆ ಸಾಡೆ ಸಾತಿಯ ಕಾಲದಲ್ಲಿ ನೀವು ಏನೇನೋ ಭಕ್ತಿಯನ್ನು, ಧ್ಯಾನವನ್ನು ಅಥವಾ ದೇವತಾ ಕ್ಷೇತ್ರಗಳ ಸಂದರ್ಶನ ಇದನ್ನು ಮಾಡ್ತಾಯಿದ್ರೋ ಅದನ್ನು ಈಗ ಸಾಡೆ ಸಾತಿ ಮುಗಿಯಿತು ಅಂತೇಳಿ ಎಲ್ಲವನ್ನು ಒಮ್ಮೆಲೆ ಕೈ ಬಿಡಬೇಕಾಗಿಲ್ಲ. ನೀವು ನಿಮಗೆ ಯಾವುದೇ ಮನಸ್ಸಿಗೆ ಹಿತ ಆಗುವಂಥ ಈ ದೇವತಾ ಸ್ತೋತ್ರ, ಭಕ್ತಿ ಮಾರ್ಗ, ದೇವಾಲಯಗಳ ಸಂದರ್ಶನ ಅಥವಾ ಅರಳಿ ಮರ ಪ್ರದಕ್ಷಿಣೆ ಏನೇನು ಮಾಡ್ತಾರೆ ಅದನ್ನು ನೀವು ಮುಂದುವರಿಸಬಹುದಾಗಿದೆ. ಇವೆಲ್ಲವೂ ಒಂದು ಸದಾಚಾರ ಅಂತ ಹೇಳ್ತಾರೆ. ಅಂದರೆ ಒಳ್ಳೆಯ ಒಂದು ಕೆಲಸ ಕಾರ್ಯಗಳು, ಅದು ನಮ್ಮ ಮನಸ್ಸನ್ನು ಒಂದು ಉತ್ತಮ ಒಂದು ಸ್ಥಿತಿಗೆ ಕೊಂಡೊಯ್ಯುವಂಥ ಒಂದು ಮಾರ್ಗಗಳು. ಹಾಗಾಗಿ ಭಕ್ತಿ ಮಾರ್ಗ, ಧ್ಯಾನ ಮಾರ್ಗ ಇದನ್ನು ನೀವು ನಿರಂತರ ಮುಂದುವರಿಸಿ. ಎಲ್ಲ ಮಕರ ರಾಶಿಯವರಿಗೆ ಈ ಮಾರ್ಚ್ ತಿಂಗಳು ಶುಭದಾಯಕವಾಗಲಿ. ಮಹಾತ್ಮರ ವಿಶೇಷವಾದ ಅನುಗ್ರಹ ಬರುವಂತಹ ತಿಂಗಳು ಆಗಿರುತ್ತೆ. ಜೀವನದ ಮಹತ್ವದ ಮತ್ತು ಘಟನೆಗಳು ನಿಮಗೆ ಅನೇಕ ರೀತಿಯ ಶುಭ ಲಾಭವನ್ನು ಕೊಡಲಿವೆ. ಹಾಗಾಗಿ ನಿಮ್ಮೆಲ್ಲರ ನಿರಂತರ ಪ್ರೋತ್ಸಾಹಕ್ಕೆ ಮತ್ತೊಮ್ಮೆ ಧನ್ಯವಾದ ಸಲ್ಲಿಸ್ತಿದ್ದೇನೆ. ಎಲ್ಲ ಮಕರ ರಾಶಿಯವರಿಗೆ ಮಾರ್ಚ್ ತಿಂಗಳು ಶುಭದಾಯಕವಾಗಲಿ. ಸಬ್ಸ್ಕ್ರೈಬ್ ಮಾಡಿದ್ರು ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ. ಸರ್ವೇಷಾನಾಂ ಸನ್ಮಂಗಲಾನಿ ಭವಂತು.